ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ನಲವತ್ನಾಲ್ಕು. ಅವನು ಅವಳನ್ನು ಅಪ್ಪಿಕೊಂಡು ಮುತ್ತಿಟ್ಟಿದ್ದ. ಆದರೆ ಅದು ಅವಳ ಒಡಲಲ್ಲಿ ಬೆಳೆಯುತ್ತಿರುವ ಎರಡು ಕಂದಮ್ಮಗಳಿಗೆ. ವೇದಾಂತ್ಗೆ ಅವನ ಕರುಳ ಕುಡಿಗಳೆಂದರೆ ತುಂಬಾ ಪ್ರೀತಿ ಉಕ್ಕಿ ಹರಿಯುತ್ತಿತ್ತು. ನಿಮಗೆ ಹಸಿವಾದರೆ ಅಮ್ಮನ ಹತ್ರ ಹೇಳಿ ಕಂದಗಳಿರ, ಅಮ್ಮ ನನ್ನ ಎಬ್ಬಿಸ್ತಾಳೆ ಎನ್ನುತ್ತಾ ಮೃದುವಾಗಿ ಅವಳ ಒಡಲನ್ನು ಸವರುತ್ತಿದ್ದ. ಅವನಿಗೆ ತನ್ನ ಮುದ್ದು ಮಕ್ಕಳಿಗೆ ಎಷ್ಟು ಮುದ್ದು ಮಾಡಿದರೂ ಕಡಿಮೆಯೇ. ನಿಂಗೀಗ ನೆನಪಾಗದೇ ಇದ್ರೆ ಬೇಡ, ನಿಧಾನವಾಗಿ ಆಮೇಲೆ ನೆನಪು ಮಾಡಿಕೊಂಡು ನಂಗೆ ಹೇಳಿದ್ರೆ ಸಾಕು. ಗೋಪಾಲರಾವ್ ಅವರು ಅಷ್ಟು ಬೇಗ ನಿನ್ನ ಬಿಟ್ಟುಕೊಡೋಕೆ ರೆಡಿ ಇದ್ರಾ? ನಿಧಾನವಾಗಿ ಸೊಸೆಯ ಬಾಯಿ ಬಿಡಿಸಿ ಈ ಮಗು ತಮ್ಮ ಮಗನದು ಹೌದೋ ಅಲ್ಲವೋ ಎಂದು ತಿಳಿಯುವ ಕುತೂಹಲ ಈಗಲೂ ಇತ್ತು ಕುಸುಮಾಗೆ. ಅತ್ತೆಯ ಮಾತು ಕೇಳಿ ಸನ್ನಿಧಿ ತುಂಬಾ ನೊಂದುಕೊಂಡಳು. ಅಂದರೆ ಅವರಿಗೀಗಲೂ ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಬಗ್ಗೆ ಸಂಶಯವಿದೆಯೇ? ಅವಳಿಗೆ ಮನೆಗೆ ಬರುವ ಮೊದಲು ಹಾಗೊಂದು ಆತಂಕ ಮನಸ್ಸಿನೊಳಗೆ ಇದ್ದೇ ಇತ್ತು. ಆದರೆ ವೇದಾಂತ್ ತೋರಿಸುತ್ತಿದ್ದ ಪ್ರೀತಿ ಮಾತ್ರವಲ್ಲ, ಮನೆಯೊಳಗೆ ಬರುತ್ತಿದ್ದಂತೆಯೇ ಅವಳಿಗೆ ದೊರೆತ ಸ್ವಾಗತ ನೋಡಿ ಅವಳ ಮನಸ್ಸು ಹಿಗ್ಗಿ ಹೂವಾಗಿ ಬಿಟ್ಟಿತ್ತು. ಆದರೆ ಅತ್ತೆಯ ಮನದೊಳಗೆ ಒಂದು ಪ್ರಶ್ನೆ ಕೊರೆಯುತ್ತಿದೆ, ಅದು ತನ್ನ ಒಡಲಲ್ಲಿ ಹೊತ್ತಿರುವ ಮಕ್ಕಳ ಬಗ್ಗೆ. ಅಂದರೆ ಅವರು ತನ್ನ ಶೀಲವನ್ನು ಶಂಕಿಸುತ್ತಿದ್ದಾರಾ ಎಂದಂದುಕೊಂಡಾಗ ಅವಳ ಕಣ್ಣುಗಳು ತುಂಬಿದ್ದವು. ಇಂದೇನೋ ನಿನಗೆ ನೆನಪಿಲ್ಲದಿದ್ದರೆ ಆಮೇಲೆ ನಿಧಾನವಾಗಿ ಯೋಚಿಸಿ ನೆನಪು ಮಾಡಿಕೊಂಡು ಹೇಳು ಎಂದು ಹೇಳಿದ್ದರು ಕುಸುಮಾ. ಆದರೆ ಇನ್ನು ಮುಂದೆ ಅತ್ತೆ ದಿನ ಇಂತಹ ಮಾತುಗಳು ಪ್ರಶ್ನೆಗಳನ್ನು ಕೇಳುತ್ತಿದ್ದರೆ ನಿತ್ಯ ಆತಂಕದಿಂದಲೇ ದಿನ ದೂಡಬೇಕಾಗುತ್ತದೆ. ತಾನು ಮಾನಸಿಕವಾಗಿ ನೊಂದು ಆತಂಕದಿಂದಿದ್ದರೆ ಅದರ ಪರಿಣಾಮ ತನ್ನ ಒಡಲಲ್ಲಿ ಬೆಳೆಯುತ್ತಿರುವ ಮಕ್ಕಳ ಮೇಲಾಗುವುದು ಖಂಡಿತ. ಅದರ ಬದಲಾಗಿ ತಾನು ಸ್ವಲ್ಪ ದಿನವಾದರೂ ತಾಯಿಯ ಮನೆಗೆ ಹೋದರೆ ಅಲ್ಲಿ ನೆಮ್ಮದಿಯಾಗಿರಬಹುದು ಎಂಬ ಯೋಚನೆ ಬಂದಿತ್ತು ಸನ್ನಿಧಿಗೆ. ತಿಂಡಿ ತಿಂದಾದ ಬಳಿಕ ಹೊಟ್ಟೆ ತುಂಬಿತ್ತು. ಅವಳ ದೇಹದಲ್ಲಿ ಚೈತನ್ಯ ಲವಲವಿಕೆ ಮರುಕಳಿಸಿತ್ತು. ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಹಾಗಿದ್ರೆ ಮಾಡು, ಮಲಕ್ಕೋ, ನಾನು ಹೊರಗೆ ಹೋಗ್ತೀನಿ ಎಂದು ಹೇಳಿ ರೂಮ್ನ ಬಾಗಿಲು ಮುಂದೆ ಮಾಡಿಕೊಂಡು ಕುಸುಮಾ ಅವರು ಅಲ್ಲಿಂದ ಹೊರಗೆ ಹೋಗಿದ್ದರು. ಅವರು ಹೊರ ಹೋದ ಬಳಿಕ ಅವಳಿಗೆ ತುಸು ನಿರಾಳ ಎನಿಸಿತು. ಸನ್ನಿಧಿ ಕಣ್ಮುಚ್ಚಿ ಮಲಗಿಕೊಂಡರೂ ಅವಳಿಗೆ ನೆಮ್ಮದಿಯಿಂದ ನಿದ್ದೆ ಮಾಡಲು ಸಾಧ್ಯವಾಗಿರಲಿಲ್ಲ. ಮನಸ್ಸಿನಲ್ಲಿ ಅವರ ಪ್ರಶ್ನೆ ಕೊರೆಯುತ್ತಲೇ ಇತ್ತು. ಅತ್ತಿಗೆ ಹೊರಬಂದ ಬಳಿಕ ಜಯಂತಿಯವರಿಗೆ ಮಗಳನ್ನೊಮ್ಮೆ ತಬ್ಬಿ ಮುದ್ದಿಡುವ ಆಸೆ. ತಮ್ಮ ಮಗಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಇಬ್ಬರು ಮೊಮ್ಮಕ್ಕಳನ್ನು ಹೊರಗಿನಿಂದಲೇ ಸ್ಪರ್ಶಿಸಿ ಆ ಸ್ಪರ್ಶ ಸುಖವನ್ನು ಅನುಭವಿಸುವ ಆಸೆಯಿಂದ ಜಯಂತಿಯವರು ಅತ್ತಿಗೆಯನ್ನು ಪ್ರಶ್ನಿಸಿದ್ದರು. ಅತ್ತಿಗೆ, ಸಾನು ತುಂಬ ಸುಸ್ತಾಗಿದ್ದಾಳಾ ಈಗ? ನಿದ್ದೆ ಮಾಡಿದಾಳಾ ಅಥವಾ ಎಚ್ಚರವಾಗಿದ್ದಾಳಾ? ಒಂದು ವೇಳೆ ಅವಳು ಎಚ್ಚರವಾಗಿದ್ದರೆ ನಾನು ಹೋಗಿ ಅವಳನ್ನು ಮಾತಾಡಿಸಿ ನೋಡ್ಕೊಂಡು ಬರ್ಬಹುದಾ ಎಂದು ಆಸೆಯಿಂದ ವಿನಯವಾಗಿ ಅವರ ಬಳಿ ವಿನಂತಿಸಿಕೊಂಡಾಗ, ಹೋಗ್ಬಹುದು, ಅದಕ್ಕೆಲ್ಲ ನನ್ನ ಕೇಳೋ ಅವಶ್ಯಕತೆಯೇ ಇಲ್ಲ. ಅವಳು ಯಾವತ್ತಿದ್ರೂ ನಿಮ್ಮ ಮಗಳು. ಅವಳು ನಿದ್ದೆ ಮಾಡಿಲ್ಲ, ಗರ್ಭಿಣಿ ಹೆಣ್ಣಲ್ವಾ, ಅವಳಿಗೂ ಮನಸ್ಸಿನೊಳಗೆ ತಾಯಿಯನ್ನ ಭೇಟಿಯಾಗಿ ತನ್ನ ಭಾವನೆಗಳನ್ನು ಹಂಚಿಕೊಳ್ಳುವ ಆಸೆ ಇದ್ದೇ ಇರುತ್ತೆ ಎಂದು ನಗು ಮುಖ ನಗು ಮುಖದಿಂದಲೇ ಕುಸುಮಾ ಅವರು ಉತ್ತರಿಸಿದಾಗ ಅದಕ್ಕಾಗಿಯೇ ಕಾದಿದ್ದ ಜಯಂತಿಯವರು ಅತ್ಯುತ್ಸಾಹದಿಂದಲೇ ಮಹಡಿ ಮೆಟ್ಟಿಲು ಏರಲಾರಂಭಿಸಿದ್ದರು. ಮತ್ತೆ ರೂಮ್ನ ಬಾಗಿಲು ತೆರೆದ ಸದ್ದಾಗುತ್ತಲೇ ಸನ್ನಿಧಿ ವೇದಾಂತ್ ಬಂದಿರಬಹುದೇ ಎಂದು ಬಾಗಿಲಿನತ್ತ ಕಣ್ಣಾಡಿಸಿದಳು. ಬಂದಿದ್ದು ಅವಳ ತಾಯಿ. ಅವರನ್ನು ಕಂಡಾಗ ಅವಳ ಮುಖ ಅರಳಿತು.
ಜಯಂತಿಯವರು ಮಗಳ ಬಳಿ ಬಂದು, ವೇದ್ ಕೆಳಗೆ ಎಲ್ರ ಹತ್ರಾನೂ ಮಾತಾಡ್ತಾ ಇದ್ದಾನೆ. ನೀನೀಗ ಹೇಗಿದ್ದೀಯಾ ಕಂದ? ಮಗಳು ವೇದಾಂತ್ನನ್ನು ನಿರೀಕ್ಷಿಸುತ್ತಿದ್ದಾಳೆಂದು ಅರಿವಾಗಿದ್ದ ಜಯಂತಿಯವರು ಹೇಳಿದರು. ವೇದಾಂತ್ನಿಂದ ಅವಳ ಸೊಂಟನೋವಿನ ವಿಚಾರ ತಿಳಿದುಕೊಂಡವರು ಮಗಳನ್ನು ಪ್ರಶ್ನಿಸಿದ್ದರು ಜಯಂತಿ. ಅಮ್ಮ, ವೇದಾಂತ್ ಜೊತೆಗಿದ್ರೆ ಯಾವ ರೋಗಾನೂ ನನ್ನ ಹತ್ರ ಬರಲ್ಲ. ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತಾನೆ. ಅಮ್ಮ ನಿನ್ನ ಯಾವಾಗ ನೋಡ್ತೀನೋ ಅಂತ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ಮತ್ತೆ ಪಪ್ಪ ಎಲ್ಲಿ? ಅವರ್ಯಾಕೆ ಮೇಲೆ ಬಂದಿಲ್ಲ? ಸಾರಿ ಅಮ್ಮ, ಆವತ್ತು ನೀವಿಬ್ರು ನನ್ನ ನೋಡೋಕೆ ಬಂದಿದ್ದೀರಿ. ನಿನ್ನ ದೂರದಿಂದ ನೋಡಿದಾಗ್ಲೇ ನೀನು ನನ್ನ ಹೆತ್ತಮ್ಮ ಅಂತ ನಂಗೆ ಮೊದ್ಲು ಗುರುತು ಸಿಕ್ಕಿದ್ದೇ ನಿನ್ನನ್ನ. ಆದ್ರೆ ಆ ಮನೆಯವರು ನನ್ನ ತಡೆದುಬಿಟ್ಟಿದ್ರು. ಹೇಳುವಾಗ ಅವಳ ದನಿ ಆರ್ದ್ರವಾಗಿತ್ತು. ಕಣ್ಣಂಚು ತುಂಬಿ ಬಂದಿತ್ತು. ನಾನು ನಿನ್ನ ಹೆತ್ತ ಅಮ್ಮ ಕಂದ. ನೀನು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಪರಿಸ್ಥಿತಿನೂ ಅರ್ಥ ಆಗಿದೆ. ನೀನೀಗ ಗರ್ಭಿಣಿ. ನೀನೀಗ ಕಣ್ಣೀರು ಹಾಕ್ಬಾರ್ದು ಎನ್ನುತ್ತಾ ಪ್ರೀತಿಯಿಂದ ಅವಳ ಕಣ್ಣೀರು ತೊಳೆದರು ಜಯಂತಿ. ಅಮ್ಮ, ನೀನಿಲ್ಲೇ ಕೂತ್ಕೋ ಎಂದು ತನ್ನ ಪಕ್ಕದಲ್ಲಿ ನಿಂತು ಕಳಕಳಿಯಿಂದ ವಿಚಾರಿಸುತ್ತಿದ್ದ ತಾಯಿಯನ್ನು ಕೈಹಿಡಿದು ಕೂರಿಸಿಕೊಂಡಳು ಸನ್ನಿಧಿ. ಬಳಿಕ ಅವರ ಮಡಿಲಲ್ಲಿ ಮಗುವಿನಂತೆ ಮಲಗಿಕೊಂಡಳು. ಜಯಂತಿಯವರ ಕೈ ಮೃದುವಾಗಿ ಮಗಳ ತಲೆಯನ್ನು ನೇವರಿಸುತ್ತಿತ್ತು. ಎಷ್ಟೋ ದಿನಗಳ ಬಳಿಕ ತಾಯಿ ಮಗಳ ಭೇಟಿ. ಇಬ್ಬರಲ್ಲೂ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತ ಆನಂದ ಭಾವೋದ್ವೇಗದಿಂದ ಮನಸ್ಸು ತುಂಬಿ ಹರಿಯಿತು. ಜಯಂತಿಯವರು ಮೃದುವಾಗಿ ತಮ್ಮ ಮಗಳ ಕೆನ್ನೆ ನೇವರಿಸಿ ಅವಳ ಹಣೆಗೆ ಮುತ್ತಿಟ್ಟರು. ಬಳಿಕ ಅವರ ಕೈಗಳು ಮೃದುವಾಗಿ ಮಗಳ ಒಡಲನ್ನು ಸ್ಪರ್ಶಿಸಿತ್ತು. ಆವತ್ತು ಕಳೆದ್ಸಲ ಹಾಗಾದಾಗ ನೀನು ತುಂಬಾ ತುಂಬಾ ಬೇಜಾರು ಮಾಡ್ಕೊಂಡು. ಹದಿನೈದು ದಿನಗಳಷ್ಟು ಕಾಲ ಕಣ್ಣೀರು ಸುರಿಸ್ತಾನೆ ಏನೂ ತಿನ್ನದೆ ಒದ್ದಾಡ್ತಾ ಇದ್ದೆ. ಈಗ ನೋಡು, ಮಧ್ಯದಲ್ಲಿ ಕೆಲವು ದಿನ ತುಂಬಾ ಕಷ್ಟ ಅನುಭವಿಸಿದ್ರೂ ದೇವರು ಕಣ್ಬಿಟ್ಟ. ನೀನೀಗ ತುಂಬಾ ಕೇರ್ಫುಲ್ಲಾಗಿರು ಕಂದ. ತಾಯಿಯ ನಲ್ಮೆಯ ನುಡಿಗಳು, ಮಮತೆಯ ಸ್ಪರ್ಶ ಅವಳನ್ನು ಇನ್ನಾವುದೋ ಲೋಕಕ್ಕೆ ಕರೆದೊಯ್ದಿತ್ತು. ಭಾವಪರವಶಳಾಗಿದ್ದಳು ಸನ್ನಿಧಿ. ನೀನು ನಮ್ಮ ಮನೆಯಿಂದ ಹೊರಟು ಹೋದ ಬಳಿಕ ವೇದಾಂತ್ನನ್ನ ನೋಡೋಕೆ ಆಗ್ತಾ ಇರ್ಲಿಲ್ಲ ಕಂದ. ನಿಂಗೋಸ್ಕರ ಅವನು ಹುಡುಕದ ಜಾಗವಿಲ್ಲ. ತುಂಬಾ ಕೊರಗಿ ಹೋಗ್ಬಿಟ್ಟಿದ್ದಾನೆ ಹುಡುಗ. ನೀನೇ ನೋಡಿದ್ಯಲ್ಲ ಕಂದ, ಅವನೆಷ್ಟು ಸೊರಗಿ ಹೋಗಿದ್ದಾನೆ ಅಂತ. ನಿನ್ನ ಸೆಲೆಕ್ಷನ್ ಬಗ್ಗೆ ನಂಗಂತೂ ತುಂಬಾ ಹೆಮ್ಮೆ ಇದೆ. ವೇದ್ನನ್ನ ಗಂಡನಾಗಿ ಪಡೆಯೋಕೆ ನೀನು ತುಂಬಾ ತುಂಬಾ ಅದೃಷ್ಟ ಮಾಡಿದ್ದೀಯ. ನಿನ್ಹತ್ರ ನಾನು ಕೇಳಿಕೊಳ್ಳೋದು ಒಂದೇ, ಯಾವಾಗ್ಲೂ ಯಾವ ಕಾರಣಕ್ಕೂ ವೇದ್ಗೆ ನಿರಾಸೆ ಮಾಡ್ಬೇಡ. ಅವನ ಮನಸ್ಸನ್ನ ನೋಯಿಸೋಕೆ ಹೋಗ್ಬೇಡ ಎಂದು ಮಗಳ ಬಳಿ ಹೇಳಿದರು ಜಯಂತಿ. ಖಂಡಿತ ಇಲ್ಲಮ್ಮ. ಆವತ್ತು ಅವನು ಮತ್ತೆ ದೇವಸ್ಥಾನದಲ್ಲಿ ಸಿಕ್ಕಾಗಲೇ ನಾನು ಅವನಿಂದ ಆಕರ್ಷಿತಳಾಗಿದ್ದೆ. ನಾನು ಹಾಗೆ ಯಾವತ್ತೋ ಅನ್ಕೊಂಡೆ. ಅಮ್ಮ ಮಗಳು ಮಾತಾಡುತ್ತಿದ್ದಾಗ ವೇದಾಂತ್ನ ಜೊತೆಗೆ ಅವಳ ತಂದೆ ಮತ್ತು ಅಣ್ಣ ಅತ್ತಿಗೆ ಎಲ್ಲರೂ ಬಂದು ಮಾತಿಗೆ ಸೇರಿಕೊಂಡಿದ್ದರು. ಎಷ್ಟೋ ದಿನಗಳ ಬಳಿಕ ಇಂದು ಮನೆಯಲ್ಲಿ ಸಂತೋಷ ಸಂಭ್ರಮ ತುಂಬಿ ತುಳುಕಾಡುತ್ತಿತ್ತು. ಕುಸುಮ ಅವರು ಅಡುಗೆಯಾಕೆಯ ಕೈಯಲ್ಲಿ ಹಬ್ಬದ ಅಡುಗೆ ಮಾಡಿಸಿದ್ದರು. ಅಂದು ಸನ್ನಿಧಿಯ ತವರು ಮನೆಯವರು ಮಗಳ ಮನೆಯಲ್ಲೇ ರಾತ್ರಿ ಊಟ ಮುಗಿಸಿಕೊಂಡು ತಮ್ಮ ಮನೆಗೆ ಹಿಂತಿರುಗಿದ್ದರು. ಅಂದು ರಾತ್ರಿ ವೇದಾಂತ್ ಮಲಗಲೆಂದು ಬಂದಿದ್ದ. ಅವನ ಕೈಯಲ್ಲಿ ಕೇಸರಿ ಹಾಕಿದ ಹಾಲಿನ ಲೋಟವಿತ್ತು. ಅವನು ವೈದ್ಯರು ಕೊಟ್ಟಿದ್ದ ಟ್ಯಾಬ್ಲೆಟ್ಗಳನ್ನು ಅವಳಿಗೆ ತಿನ್ನಿಸಿದ್ದ. ಕೊನೆಯಲ್ಲಿ ಹಾಲಿನ ಲೋಟವನ್ನಿತ್ತಿದ್ದ. ಅವಳಿಗೀಗ ಹಿಂದಿನದೆಲ್ಲವೂ ಜ್ಞಾಪಕಕ್ಕೆ ಬಂದಿತ್ತು. ವೇದಾಂತ್ ರಾತ್ರಿ ಮಲಗುವ ಮೊದಲು ಯಾವಾಗಲೂ ಹಾಲು ಕುಡಿದು ಮಲಗುತ್ತಿದ್ದ. ಅದು ಅವಳ ಕೈಯಿಂದಲೇ ಅವನ ತುಟಿಗೆ ಬರಬೇಕಾಗಿತ್ತು. ನೆನಪಿಸಿಕೊಂಡವಳು ಮಲಗಿದಲ್ಲಿಂದ ಏಳಹೊರಟಾಗ ವೇದಾಂತ್ ಅವಳನ್ನು ತಡೆದ. ಯಾಕ್ ಸಾನು, ಎಲ್ಲಿಗೆ ಹೋಗ್ಬೇಕು ಹೇಳು, ನಾನೇ ಕರ್ಕೊಂಡು ಹೋಗ್ತೀನಿ. ಆಗಿನಿಂದ ಬೆನ್ನು ನೋವು ಸೊಂಟ ನೋವು ಎಂದು ಅಳುತ್ತಿದ್ದವಳು ಈಗ ಮತ್ತೇಕೆ ಹೊರಗೆ ಹೋಗಬೇಕೆಂದು ಅವನು ಅವಳನ್ನು ಪ್ರಶ್ನಿಸಿದ್ದ. ಸಾರಿ ವೇದಾಂತ್, ನಾನು ನಿಂಗೆ ಹಾಲು ತಂದು ಕೊಡೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಅವಳ ಮಾತು ಕೇಳಿ ಅವನ ಮುಖದಲ್ಲಿ ನಸುನಗು ಅರಳಿತು. ಸಾನು, ನೀನ್ಯಾವತ್ತು ನನ್ನ ಬಿಟ್ಟು ಹೋದ್ಯೋ ಆವತ್ತಿಂದ ನಾನು ಹಾಲು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ನಂಗೀಗ ಹಾಲು ಕುಡಿಯೋ ಅಭ್ಯಾಸನೇ ಮರ್ತು ಹೋಗ್ಬಿಟ್ಟಿದೆ. ಆದರೆ ನೀನು ಹಾಗೆ ಹೇಳೋ ಹಾಗಿಲ್ಲ. ನಮ್ಮ ಮಕ್ಕಳಿಗಾಗಿ ನಿಂಗೋಸ್ಕರ ಕೇಸರಿ ಹಾಕಿ ಹಾಲು ರೆಡಿ ಮಾಡಿಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ದಿನಾ ರಾತ್ರಿ ಕೇಸರಿ ಹಾಕಿರೋ ಹಾಲು ಕುಡಿಬೇಕು ನೀನು. ಅದು ನನ್ನ ಕೈಯಿಂದಾನೆ. ನಾನೇ ನಿಂಗೆ ಕುಡಿಸೋದು ಎನ್ನುತ್ತಾ ಲೋಟವನ್ನು ಅವಳ ತುಟಿಯ ಬಳಿಗೆ ತಂದ ವೇದಾಂತ್. ಅವಳು ಮುಖ ಸಿಂಡರಿಸುತ್ತಾ, ಹಾಲು ನಂಗೆ ಸೇರಲ್ಲ ವೇದಾಂತ್, ಬೇಡ. ನನ್ನ ಬದಲಾಗಿ ಇವತ್ತಿಂದ ನೀನೇ ಹಾಲು ಕುಡಿಯೋ ಅಭ್ಯಾಸವನ್ನ ಮಾಡ್ಕೋ, ನಾನೇ ಕುಡಿಸ್ತೀನಿ ಎಂದು ಮುಖ ತಿರುಗಿಸಿದಾಗ, ಹಾಗೆ ಹೇಳಿದ್ರೆ ಹೇಗೆ ಚಿನ್ನ, ಮಕ್ಕಳಿಗೆ ಹಾಲಿನ ಅವಶ್ಯಕತೆ ತುಂಬ ಇದೆ, ಇಲ್ಲಾಂದ್ರೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಬರುತ್ತೆ. ಅವಳನ್ನು ಒಲಿಸಿಕೊಂಡು ಹಾಲು ಕುಡಿಸಬೇಕಾದರೆ ಅವನು ಕಲಿತ ವಿದ್ಯೆಯನ್ನೆಲ್ಲ ಖಾಲಿ ಮಾಡಬೇಕಾಗಿತ್ತು. ಕೊನೆಗೆ ವೇದಾಂತ್, ಸಾನು, ನಂಗೆ ತುಂಬ ಆಯಾಸ ಆಗಿದೆ, ಬೇಗ ಹಾಲು ಕುಡಿದ್ಬಿಡು. ನೀನು ಹಾಲು ಕುಡಿದಿಲ್ಲ ಅಂದ್ರೆ ನಾನು ನಾಳೆಯಿಂದ ಏನೂ ತಿನ್ನಲ್ಲ ಎಂದಾಗ ಅವಳು ದಾರಿಗೆ ಬಂದಿದ್ದಳು. ವೇದಾಂತ್ ತುಂಬ ಹಠಮಾರಿ ಮಾತ್ರವಲ್ಲ, ನುಡಿದಂತೆಯೇ ನಡೆಯುವವನು ಎಂದು ಗೊತ್ತಿತ್ತು ಸನ್ನಿಧಿಗೆ. ಅವಳಿಗೆ ಹಾಲು ಕಂಡರೆ ವಾಕರಿಕೆ ಬರುತ್ತಿತ್ತು. ಆದರೂ ಕಣ್ಣು ಮೂಗು ಮುಚ್ಚಿಕೊಂಡು ಹೇಗೋ ಹಾಲು ಕುಡಿಯತೊಡಗಿದ್ದಳು. ಅವಳು ಮಾಡುವುದನ್ನು ಕಂಡು ಅವನಿಗೆ ನಗು ತಡೆಯಲಾಗಲಿಲ್ಲ. ಒಂದು ಸಿಪ್ ಹಾಲು ಕುಡಿದವಳು, ಬರೀ ಸಪ್ಪೆ, ನನ್ನ ಕೈಯಲ್ಲಿ ಆಗಲ್ಲ, ಬೇಕಾದ್ರೆ ನೀನೇ ಕುಡಿದ್ನೋಡು ಎಂದು ಮುಖ ಕಹಿ ಮಾಡಿಕೊಂಡು ಹೇಳಿದಾಗ ವೇದಾಂತ್ ರುಚಿ ನೋಡಿದ್ದ. ಇಲ್ಲ ಚಿನ್ನ, ಕರೆಕ್ಟ್ ಆಗಿದೆ, ಪ್ಲೀಸ್ ಕುಡಿದು ಬಿಡು ಎಂದು ಅವಳ ತುಟಿಗೆ ಇಟ್ಟಾಗ ಅವಳು ಕಣ್ಣು ಮುಚ್ಚಿ ಹಾಲು ಕುಡಿಯುತ್ತಾ, ಹಾಂ ಹೌದು, ಈಗ ತುಂಬ ಟೇಸ್ಟಿಯಾಗಿದೆ, ನೀನೀಗ ಸ್ವೀಟ್ ಬೆರೆಸಿ ಕೊಟ್ಟಿಯಲ್ಲ. ಅವಳ ಮಾತು ಕೇಳಿ ಅವನ ಮುಖದಲ್ಲೂ ನಗು ಅರಳಿತು. ತಾನು ಹೀಗೆ ಅಲ್ಲವೇ ಅವಳನ್ನು ಕಾಡಿಸುತ್ತಿದ್ದುದು. You naughty girl, ಈಗ ನನ್ನೇ ಕಾಡಿಸ್ತೀಯೇನೆ ಎಂದವನು ಹೇಳಿದಾಗ, ನೀನು ಹೀಗೆ ತಾನೇ ಮಾಡ್ತಾ ಇದ್ದಿದ್ದು ವೇದಾಂತ್, ನಿಂಗೆ ಹಳೆಯದೆಲ್ಲ ನೆನಪಾಯ್ತಾ? ನೀನು ಅದೆಷ್ಟು ಕಾಡಿಸ್ತಾ ಇದ್ದೆ ನನ್ನ, ಈಗ ನನ್ನ ಸರದಿ, ಅನುಭವಿಸು ನಕ್ಕಿದ್ದಳು ಸನ್ನಿಧಿ. ಅವಳಿಗೆ ಹಳೆಯದೆಲ್ಲ ನೆನಪಾಗುತ್ತಿದೆ ಎಂದಾಗ ಅವನ ಮುನಿಸು ಇಳಿದಿತ್ತು. ಅವಳು ಲೋಟ ಖಾಲಿ ಮಾಡಿ ಲೋಟ ಖಾಲಿ ಮಾಡಿಬಿಟ್ಟಳು. ವೆರಿ ಗುಡ್ ಚಿನ್ನ, ಅಂತೂ ನಿನ್ನ ಹೇಗೆ ಬಗ್ಗಿಸಬೇಕು ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಅವನು ಖುಷಿಯಿಂದ ತನಗೆ ಮುತ್ತಿಡುವನೆಂದು ತಿಳಿದುಕೊಂಡಿದ್ದ ಸನ್ನಿಧಿಗೆ ತುಸು ನಿರಾಸೆಯಾಗಿತ್ತು. ಅವನು ಅವಳನ್ನು ಅಪ್ಪಿಕೊಂಡು ಮುಟ್ಟಿ ಮುತ್ತಿಟ್ಟಿದ್ದ. ಆದರೆ ಅದು ಅವಳ ಒಡಲಲ್ಲಿ ಬೆಳೆಯುತ್ತಿರುವ ಎರಡು ಕಂದಮ್ಮಗಳಿಗೆ. ಹೌದು, ಸನ್ನಿಧಿ ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ವೇದಾಂತ್ಗೆ ಅವನ ಕರುಳ ಕುಡಿಗಳೆಂದರೆ ತುಂಬ ಪ್ರೀತಿ ಉಕ್ಕಿ ಹರಿಯುತ್ತಿತ್ತು.
ಅವನೀಗ ತನ್ನ ಮುದ್ದು ಕಂದಮ್ಮಗಳ ಜೊತೆ ಮಾತಿಗಾರಂಭಿಸಿದ್ದ. ನಿಮ್ಗೆ ಹಸಿವಾದ್ರೆ ಅಮ್ಮನ ಹತ್ರ ಹೇಳಿ ಕಂದಗಳಿರಾ, ಅಮ್ಮ ನನ್ನ ಎಬ್ಬಿಸ್ತಾಳೆ ಎನ್ನುತ್ತಾ ಮೃದುವಾಗಿ ಅವಳ ಒಡಲನ್ನು ಸವರುತ್ತಿದ್ದ. ಅವನಿಗೆ ಮಕ್ಕಳಿಗೆ ಎಷ್ಟು ಮುದ್ದಿಟ್ಟರೂ ಕಡಿಮೆಯೇ. ನನ್ನ ಮೀಸೆ ತಗಲಿ ನೋವಾಯ್ತಾ? ಹಾಗಾದ್ರೆ ನಾಳೆಯಿಂದ ಕ್ಲೀನ್ ಶೇವ್ ಮಾಡ್ಕೊಂಡು ನಿಮ್ಹತ್ರ ಬರ್ತೀನಿ ಹಾಗೆ ಹೇಳಿದರೂ ಮತ್ತೆ ಮತ್ತೆ ಮುದ್ದಿಸುತ್ತಿದ್ದ. ಅವನ ಸಂತೋಷದಲ್ಲಿ ಸನ್ನಿಧಿ ತಾನೂ ಪಾಲು ಪಡೆದುಕೊಂಡಳು. ವೇದಾಂತ್, ನಿಂಗೆ ಇಬ್ಬಿಬ್ರು ಮಕ್ಳು ಬರ್ತಾರೆ ಅಂದ್ಮೇಲೆ ನಿನ್ನ ಪ್ರೀತಿ ಕಾಳಜಿ ಎಲ್ಲಾನು ಅವರ ಮೇಲೆ. ಈಗೀಗ ನನ್ನ ಕಂಡ್ರೆ ಇಷ್ಟಾನೇ ಇಲ್ಲ ಎಂದು ಹೇಳಿ ಅವನ ಕಾಲು ಎಳೆದು ಅವನ ಜೊತೆ ಪ್ರೀತಿಯಿಂದಲೇ ಜಗಳವಾಡಬೇಕು ಎಂದುಕೊಂಡಿದ್ದಳು ಸನ್ನಿಧಿ. ಆದರೆ ಪ್ರಯಾಣದ ಆಯಾಸದಿಂದ ಅವನ ಮುಖ ಬಾಡಿತ್ತು. ಅದನ್ನು ನೋಡಿದವಳು ಈಗ ಮಕ್ಕಳೊಂದಿಗೆ ಮಾತಾಡುತ್ತಾ ಅವನು ಕಳೆಯುತ್ತಿದ್ದ ರಸಮಯ ಕ್ಷಣಗಳನ್ನು ಹಾಳು ಮಾಡುವ ಮನಸ್ಸಾಗಲಿಲ್ಲ ಹುಡುಗಿಗೆ. ನಿಧಾನವಾಗಿ ಅವಳ ಕೈಗಳು ಅವನ ತಲೆ ಸವರಿ ಕೆನ್ನೆಯನ್ನು ನೇವರಿಸಿದವು. ನಿನ್ ಹತ್ರ ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ಚಿನ್ನ. ಮೊದ್ಲು ಚಿಕ್ಕವರನ್ನ ವಿಚಾರಿಸ್ತೀನಿ, ಆಮೇಲೆ ನಿನ್ನ ಸರದಿ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಗುತ್ತಾ ಹೇಳಿದ ವೇದಾಂತ್. ಐದು ನಿಮಿಷ ತಡವಾದರೂ ಮಕ್ಕಳೊಂದಿಗೆ ತನ್ನ ಭಾವನೆಗಳನ್ನು ಹಂಚಿಕೊಂಡಿದ್ದ ವೇದಾಂತ್ ಬಳಿಕ ಅವಳತ್ತ ಸರಿದಿದ್ದ. ಸಾನು, ಆವತ್ತು ದೇವಸ್ಥಾನದಲ್ಲಿ ನೀನು ಸಿಕ್ಕಾಗ ಪ್ರೆಗ್ನೆಂಟ್ ಅಂತ ಅಂಕಲ್ ಬಾಯಿಯಿಂದ ಕೇಳಿ ಗೊತ್ತಾದಾಗ ನಂಗೆ ತುಂಬಾ ತುಂಬಾ ಖುಷಿಯಾಗಿತ್ತು. ಅದನ್ನ ಆಗ್ಲೇ ನಿನ್ಜೊತೆ ಹಂಚ್ಕೋಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ದೆ. ಆದ್ರೆ ನನ್ನ ಮನದಾಸೆ ತೀರಿಸ್ಕೋಬೇಕಾದ್ರೆ ಮತ್ತೂ ತುಂಬಾ ದಿನ ಕಾಯ್ಬೇಕಾಗಿ ಬಂತು. ನಮ್ಮಿಬ್ಬರ ಮಧ್ಯೆ ಯಾರೋ ಬಂದಿದ್ದು ನಂಗೆ ಏನೂ ಹಿಡಿಸಿರ್ಲಿಲ್ಲ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮುತ್ತಿನ ಮಳೆಗರೆಯುತ್ತಾ ಅವಳನ್ನು ಮುದ್ದಿಸಿದ್ದ ವೇದಾಂತ್. ಸನ್ನಿಧಿ ತಾನವನನ್ನು ಎಷ್ಟು ಹಚ್ಚಿಕೊಂಡಿದ್ದೇನೆ, ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂಬುದನ್ನು ತನ್ನ ಒಲವಿನ ಸಿಹಿ ಮುತ್ತುಗಳ ಮೂಲಕ ತೋರಿಸಿಕೊಟ್ಟಿದ್ದಳು. ಜಾಸ್ತಿ ಸ್ಟ್ರೈನ್ ಮಾಡ್ಕೋಬೇಡ, ಮಲ್ಕೋ ನಿದ್ದೆ ಮಾಡೋಣ ಎಂದು ಅವಳನ್ನು ಅಪ್ಪಿ ಹಿಡಿದುಕೊಂಡು ಮಲಗಿದ್ದ ವೇದಾಂತ್. ಸನ್ನಿಧಿಯ ಮನಸ್ಸಲ್ಲಿ ಪ್ರಶ್ನೆ ಕೊರೆಯುತ್ತಿದ್ದುದರಿಂದ ಮಲಗಿದರೂ ಅವಳಿಗೆ ಬೇಗನೆ ನಿದ್ದೆ ಹತ್ತಿರಲಿಲ್ಲ. ವೇದಾಂತ್ ಪ್ರಯಾಣದಿಂದಾಗಿ ತುಂಬಾ ಆಯಾಸಗೊಂಡಿದ್ದ. ಎಷ್ಟೋ ದಿನಗಳ ಬಳಿಕ ತಮ್ಮ ಬೆಡ್ ರೂಮಲ್ಲಿ, ಅದೂ ತಮ್ಮ ಮನೆಯಲ್ಲೇ, ಮನಸ್ಸಿಗೆ ನೆಮ್ಮದಿಯಾಗಿತ್ತಲ್ಲ. ಅವಳನ್ನು ಹಾಗೆ ಅಪ್ಪಿ ಹಿಡಿದುಕೊಂಡು ನಿದ್ದೆ ಹೋಗಿದ್ದ ವೇದಾಂತ್. ಸನ್ನಿಧಿ ಪಿಳಿಪಿಳಿ ಕಣ್ಣು ಬಿಟ್ಟು ಸೂರು ನೋಡುತ್ತಾ ಮಲಗಿದ್ದಳು. ಅವಳು ನಿದ್ದೆಯಿಲ್ಲದೆ ಅತ್ತಿತ್ತ ಹೊರಳಾಡುತ್ತಿದ್ದಾಗ ವೇದಾಂತ್ಗೆ ಪಕ್ಕನೆ ಎಚ್ಚರವಾಗಿತ್ತು. ಈಗಲೂ ಕಣ್ಣು ಬಿಟ್ಟು ಮಲಗಿರುವ ಪತ್ನಿಯನ್ನು ಕಂಡು ಅವನು ಆಶ್ಚರ್ಯದಿಂದ, ಯಾಕ್ ಚಿನ್ನ ಕಣ್ಬಿಟ್ಕೊಂಡು ಹಾಗೆ ಮಲ್ಕೊಂಡಿದ್ದೀಯಾ? ನಿಂಗೆ ನಿದ್ದೆ ಬರ್ತಾ ಇಲ್ವಾ? ಅಥವಾ ಈಗ್ಲೂ ಬೆನ್ನು ನೋವು ಇದೆಯಾ? ಅವನ ಪ್ರಶ್ನೆಗೆ ಉತ್ತರಿಸುವ ಬದಲು ಅವಳು ಅವನಿಗೆ ಮರುಪ್ರಶ್ನೆ ಹಾಕಿದ್ದಳು. ಅದು ವೇದಾಂತ್, ನಂಗೆ ನಿನ್ಹತ್ರ ಒಂದು ಪ್ರಶ್ನೆ ಕೇಳ್ಬೇಕಾಗಿತ್ತು. ನೀನು ನನ್ನ ಹತ್ತಿರ ಬೇಜಾರು ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು. ಹಾಗಾದ್ರೆ ಮಾತ್ರ ಕೇಳ್ತೀನಿ ಅವಳ ಪೀಠಿಕೆ ಕಂಡು ಅವನು ಜೋರಾಗಿ ನಕ್ಕ. ನಾನು ಕೋಪ ಮಾಡ್ಬಾರ್ದು, ಬೈಬಾರ್ದು ಅಂದ್ರೆ ನಿನ್ನ ಪ್ರಶ್ನೆ ನಂಗೆ ಕೋಪ ಬರಿಸುವಂಥದ್ದು ಅಂತ ಕನ್ಫರ್ಮ್ ಆಯ್ತು. ನೀನು ಪ್ರಶ್ನೆ ಕೇಳು, ಉತ್ತರ ಹೇಳ್ಬೇಕೋ ಬೇಡ್ವೋ ಅಂತ ಆಮೇಲೆ ಡಿಸೈಡ್ ಮಾಡ್ತೀನಿ. ಹಾಗಾದ್ರೆ ಬೇಡ ಬಿಡು, ನಾನೇನೂ ಕೇಳೋದೇ ಇಲ್ಲ ನಸು ಮುನಿಸಿನಿಂದ ಮುಖ ತಿರುಗಿಸಿಕೊಂಡು ಮಲಗಿದಳು ಸನ್ನಿಧಿ. ವೇದಾಂತ್ ನಿಧಾನವಾಗಿ ಬಾಗಿ ಅವಳ ಮುಖವನ್ನು ತನ್ನತ್ತ ಸರಿಸಿಕೊಂಡ.
ವೀಕ್ಷಕರೇ, ನಿಮ್ಮಲ್ಲಿ ಕೆಲವು ಜನರು ನಾನು ಪ್ರತಿಲಿಪಿಯಲ್ಲಿ ಹಾಕುವ ಕತೆಗಳನ್ನು ಹೇಗೆ ಓದೋದು ಅಂತ ಕೇಳ್ತಾ ಇದ್ದೀರಾ. ಮೊದಲು ನೀವು ಪ್ರತಿಲಿಪಿ ಆ್ಯಪನ್ನು ನಿಮ್ಮ ಸೆಲ್ ಫೋನಲ್ಲಿ ಅಥವಾ ನಿಮ್ಮ ಡಿವೈಸಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಬಳಿಕ ನಾನು ಕೊಡೋ ಲಿಂಕನ್ನು ಕ್ಲಿಕ್ ಮಾಡಿದರೆ ನನ್ನ ಕತೆಗಳನ್ನು ಓದಬಹುದು. ನೀವು ನನ್ನನ್ನು ಹಿಂಬಾಲಿಸೋದ್ರಿಂದ ನಾನು ಹಾಕುವ ಹೊಸ ಹೊಸ ಕತೆಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೆಳಗೆ ಕೊಟ್ಟಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.